ಋತು. ಯಾಕಮ್ಮ ಮಾಡು ಪ್ಲೇನ್ ಕಿಸ್ಸು. I first ನಿನ್ನ ಬಟ್ಲ್ದಾಗ ಖಾಲಿ ಮಾಡಿ, ಅವಳ ಬಟ್ಲಾಗ ಕೈ ಹಾಕ್ತೀಯ. Hi, welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋ ಕಾರಣ ಏನಪ್ಪ ಅಂತಂದರೆ, ಹಾಗೆ ಡೇ ಲಾಗ್ ಅಂತಂದೇಳಿ ಹೇಳ್ಬೋದು. ಇವತ್ತು ನನ್ನ ಮಕ್ಕಳು ಇಬ್ಬರೂ ಗೋಶಾಲೆ ಹತ್ರ ಹೋಗಿದ್ದಾರೆ. ಇವತ್ತು ಅದಕ್ಕೆ ಫ್ರೀಯಾಗಿದ್ದೀನಿ. ಫ್ರೀಯಾಗಂದರೆ ಕೆಲಸ ಮಾಡ್ತಾ ಇದ್ದೀನಿ, ಫ್ರೀಯಾಗಿ ಕೆಲಸ ಮಾಡ್ಕೊತಾ ಇದ್ದೀನಿ. ಮಕ್ಕಳಿದ್ರೆ ಕೆಲಸ ಮಾಡೋಕ್ಕೆ ಬಿಡಲ್ಲ. ಸೊ ಹಂಗಾಗಿ ಅದಕ್ಕಾಗಿ ಆರಾಮಾಗಿ ನೆಮ್ಮದಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇವತ್ತಿನ ಲಾಗು ಫುಲ್ಲು ಡೇ ಫುಲ್ಲು ಲಾಗ್ ಮಾಡೋಣ ಅಂತಂದೇಳಿ ಮಾಡ್ತಾಯಿದ್ದೀನಿ. ಈಗ ಟೈಮ್ ಬಂದು 1:30. ಬಟ್ ಅನ್ನ ಆಗಿದೆ. ಈಗ ಹುರುಳಿಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಹುರುಳಿಕಾಳು ಸಾಂಬಾರು ರೆಸಿಪಿ ಹೇಗೆ ಮಾಡಿದೆ ಅನ್ನೋದನ್ನು ಲಾಗ್ ಹಾಕಿರ್ತೀನಿ, ನೀವು ಅದು ನೋಡ್ಬೋದು. ಮತ್ತು ಇದರಲ್ಲೇ ಸೇರಿಸಿದರೆ ತುಂಬ ಲಾಂಗ್ ಆಗಿಬಿಡುತ್ತೆ, ಹಾಗಾಗಿ ಆ ಲಾಗ್ ಇದರಲ್ಲಿ ಹಾಕ್ತಾಯಿಲ್ಲ, ಸಪ್ರೇಟ್ ಹಾಕಿರ್ತೀನಿ. ಹುರುಳಿಕಾಳು ಸಾಂಬಾರು ಹೇಗೆ ಮಾಡೋದು ಅನ್ನೋದನ್ನು ಅದರಲ್ಲಿ ನೀವು ನೋಡ್ಬೋದು. ಓಕೆ, ಇವತ್ತಿನ ಲಾಗ್ ಕಂಟಿನ್ಯೂ ಮಾಡ್ತೀನಿ. ಕಾಳು ಸಾಂಬಾರು ರೆಡಿ ಆಗ್ತಾ ಇದೆ. ಪಾತ್ರೆ ಪುಟ್ಟಿ ಖಾಲಿ ಇದೆ, ಪಾತ್ರೆ ತೊಳಿಬೇಕು. ಆಯಿಲ್ ಎಲ್ಲ ಖಾಲಿಯಾಗಿ ಬರೀ ಕೇವಲ 6 ಬಾಟಲ್ ಇದೆ. ಮತ್ತು ಆಯಿಲ್ ರೆಡಿ ಮಾಡ್ಕೋಬೇಕು ನಾನು. ಈಗ ಬಟ್ಟೆ ವಾಶ್ ಮಾಡಿಲ್ಲ. ಈ ಬಟ್ಟೆ ಇವಾಗ ಇರುತ್ತೆ, ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡ್ತೀನಿ ಬಟ್ಟೆ. ಪಾತ್ರೆ ನೋಡಿ ಖಾಲಿ ಇದೆ ಅಂತ ಹೇಳಿದೆ ಅಲ್ವಾ, ಇಷ್ಟು ಪಾತ್ರೆ ಇಲ್ಲಿ ಬಿದ್ದಿದೆ, ಅದಕ್ಕೆ ಅಲ್ಲಿ ಪುಟ್ಟಿ ಖಾಲಿ ಇದೆ. ಪಾತ್ರೆ ತೊಳಿಬೇಕು. ಮತ್ತು ಸ್ನಾನ ಬೇರೆ ಆಗಿಲ್ಲ, ಮೂವರ್ದಾಗಿಲ್ಲ, ಮಕ್ಕಳದು ನಂದು ಆಗಿಲ್ಲ. ನಮ್ಮ ಯಜಮಾನ್ರು ಸ್ನಾನ ಮಾಡಿಕೊಂಡು ಡ್ಯೂಟಿಗೆ ಹೋಗ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಅಂಡೆ ಒಲೆಗೆ ನೀರು ಹಾಕಿ ಉರಿ ಹಾಕ್ಬಿಟ್ಟಿದ್ದೀನಿ. ರೂಪಕ್ಕ ಅವರು ತೋಟದಿಂದ ಲಂಡು ಅಂದರೆ ಮೆಕ್ಕೆತೆನೆದು ಇರುತ್ತಲ್ವ, ಅದು ತೊಗೊಂಡು ಬಂದಿದ್ದೆ, ಅದನ್ನೇ ಹಾಕಿ ಹುರಿಸ್ತಾ ಇದ್ದೀನಿ. ಬೇಗ ನೀರು ಕಾಯ್ಕೊಂಬಿಡುತ್ತೆ. ಖಾಲಿ ಖಾಲಿ ಮನೆ ಇವತ್ತು. ಮಕ್ಕಳು ಇಲ್ಲದಿದ್ದಕ್ಕೆ ಇವತ್ತು ಲಾಗ್ ಮಾಡೋಕೆ ತುಂಬ ಖುಷಿಯಾಗಿ ಮಾಡ್ತಾಯಿದ್ದೀನಿ. ಮೊಳಕೆ ಹುಳಿ ಸಾಂಬಾರು ರೆಡಿ ಆಯಿತು, ಆಫ್ ಮಾಡಿದೆ. ಈಗ ಏನಂದರೆ ಪಾತ್ರೆ ಒಂದು ತೊಳಿಬೇಕು. ಇದಿರೋ ಬಟ್ಟೆ ಈ ಕೆಲಸ ನಂದಲ್ಲ, ನಮ್ಮ ಯಜಮಾನ್ರು ಮಾಡ್ತಾರೆ. ಇದು ಒಂದೇ ಕೆಲಸ ಮಾಡೋದು ಅವರು. ಇವಾಗ ಬಟ್ಟೆ ಒಂದು ಮಡ್ಚಿಡ್ತಾರೆ ಅಷ್ಟೇ, ನಾನು ಮಡ್ಚಿಡಲ್ಲ. ನಾನು ಮಡ್ಚಿಟ್ರೆ ಮತ್ತೆ ಕಿತ್ತಿ ಕಿತ್ತಿ ಹಾಕ್ತಾರೆ ನಮ್ಮ ಸುಬ್ಬ. ಯಾಕಂದರೆ ನೀನು ಚೆನ್ನಾಗಿ ಮಡ್ಸಲ್ಲ ಅಂತಂದೇಳಿ ಹೇಳ್ತಾರಲ್ವ, ಕಂಪ್ಲೇಂಟ್ ಮಾಡ್ತಾರೆ. ಅದಕ್ಕೆ ನೀವೇ ಮಡ್ಚಿ ಅಂತಂದೇಳಿ ನಿಮಗೆ ಅವ್ರಿಗೆ ಕೊಟ್ಬಿಡ್ತೀನಿ, ಅವರೇ ಮಡ್ಚಿ ಹಾಕ್ತಾರೆ. <laughs> 2 ದಿನ ಆದ್ರೂ ಅಲ್ಲೇ ಬಿದ್ದಿರುತ್ತೆ, ಅವರೇ ಮಡಿಸ್ತಾರೆ. ಹೀಗೆ ಎಲ್ಲ ಕೆಲಸಗಳು ಇಲ್ಲಿಗೆ ಮಟ್ಟ ಬಂದಿದೆ. ಈಗ ಪಾತ್ರೆ ತೊಳೆದು ಸ್ನಾನ ಬಂದಮೇಲೆ ಮಾಡ್ತೀನಿ. ಗೋಶಾಲೆ ಹತ್ರ ಹೋಗ್ತೀನಿ. ಗೋಶಾಲೆ ಹತ್ರ ಹೋಗಿ, ಅವಳು ಋತಿಕ್ ಅಲ್ಲೇ ಮಲಗಿದ್ದಾಳೆ, ಋಷಿಕ್ ಆಟ ಆಡ್ಕೊಂಡಿದ್ದಾಳೆ. ಗೋಶಾಲೆ ಹತ್ರ ಹೋಗಿ ಸ್ವಲ್ಪ ಶಟ್ಲ್ ಕಾಕಿ ಎಲ್ಲ ಆಡಿ, ರೂಪಕ್ಕನ ತಂಗಿ ಬಂದಿದ್ದಾರೆ, ಹಾಗಾಗಿ ಅವ್ರು ಬರ್ತಾರೆ ಅಂತ ಆಟ ಆಡೋಕ್ಕೆ. 3 ವರ್ಷ ಆಯಿತು ಶಟ್ಲ್ ಕಾಕು ಮುಟ್ಟಿರಲಿಲ್ಲ, ಇವತ್ತು ಮುಟ್ಟಕ್ಕೆ ಚಾನ್ಸ್ ಸಿಕ್ಕಿದೆ. ಅವ್ರು ತೊಗೊಂಡಿದ್ದಾರೆ ಹೊಸದು, ನಾನು ತೊಗೋಬೇಕಂತ ಆಸೆ ಇದೆ. ಹಾಗಾಗಿ ನಮ್ಮ ಯಜಮಾನ್ರು ಕೊರಟಗೆರೆಗೆ ಹೋದಾಗ ತೊಗೊಂಡು ಬರ್ತಾರೆ, ಅಲ್ಲಿವರೆಗೂ ಕಾಯಬೇಕಾಗುತ್ತೆ. ಆಮೇಲೆ ಇನ್ನೊಂದು ವಿಷಯ, ಯಾರಿಗೆಲ್ಲ ಹೇರ್ ಗ್ರೋತ್ ಆಯಿಲ್ ಬೇಕು ಆರ್ಡರ್ ಮಾಡಿ 6362773795. ಕೇವಲ ಇನ್ನೂ 6 ಬಾಟಲ್ ಇದೆ, ಅದು ಖಾಲಿ ಆಗೋ ತಡ ಮತ್ತೆ ಆಯಿಲ್ನ ಪ್ರಿಪೇರ್ ಮಾಡ್ತೀನಿ. ಆಮೇಲೆ ಶಾಂಪು ಕೇಳ್ತಾ ಇದ್ರಿ, ಶಾಂಪೂನು ರೆಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಫಸ್ಟಿಗೆ ಆಯಿಲ್ ಖಾಲಿ ಆಗಿದೆ ಅಲ್ವಾ, ಆಯಿಲ್ ಮಾಡಿಬಿಟ್ಟು ಆಮೇಲೆ ಶಾಂಪು ಪ್ರಿಪೇರ್ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನನ್ನ ವ್ಲಾಗ್ ಕಂಟಿನ್ಯೂ ಆಗಿ ನೋಡ್ತಾ ಇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಇಬ್ಬರು ಗೋಶಾಲೆಗೆ ಹೋದವರು ಬಂದಿದ್ದಾರೆ. ಇಲ್ಲಿ ನೋಡಿ ಯಾವ ಅವತಾರ ಮಾಡ್ಕೊಂಡಿದ್ದಾಳೆ. ಸ್ನಾನ ಆಗಿದೆ, ಬಟ್ ರೆಡಿ ಮಾಡೋಷ್ಟ್ರೊಳಗಡೆ ಪೆನ್ಸಿಲ್ ತಗೊಂಡು ಗಿಚ್ಕೊಂಡಿದ್ದೇನು, ಪೌಡ್ರ್ ಚೆಲ್ಲಿದ್ದು. ಅಯ್ಯೋ ದೇವ್ರೆ. ಇವಳು ನೋಡಿ ಹೆಂಗದಾಳ. ನಿಶಬ್ದವಾಗಿದ್ದಿದ್ದು ಇವಾಗ ಗಲಾಟೆ ಮಯ ಮನೆ. ಋಷಿ ಏನದ? ಇಬ್ಬರು ಬಂದರು, ಸ್ನಾನ ಮಾಡಿಸಿದ್ದೀನಿ, ನಾವು ಸ್ನಾನ ಮಾಡ್ಕೊಂಡ್ವಿ. ಇವಾಗ ಎಲ್ಲಿ ಟೈಮ್ ಆಗೋಯ್ತು 3:30. ಮನೇಲಿ ಕೆಲಸ ಇತ್ತಲ್ಲ, ಸೊ ಹಂಗಾಗಿ ಗೋಶಾಲೆ ಹತ್ರ ಹೋಗೋಕ್ಕಾಗಲಿಲ್ಲ, ಇವರೇ ಬಂದುಬಿಟ್ರು. ಇನ್ನೇನು ಇಷ್ಟೊತ್ತು ನಾನು ಕ್ಲೀನ್ ಮಾಡಿದ್ದೆಲ್ಲ ವೇಸ್ಟ್ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಅಲ್ಲೆಲ್ಲ ಕಪ್ಪು ಹೆಂಗೆ ಈಚಿಟ್ಟಿದ್ದಾಳೆ ನೋಡಿ. ಹಾಂ, ಯಾಕಮ್ಮ ಅಲ್ಲೆಲ್ಲ ಹೆಂಗೆ ಈಚಿದೀಯಾ? ಋತು ಹಾಯ್ ಮಾಡಿ, ಒಂದು ಹಾಯ್ ಮಾಡು, ಪ್ಲೇನ್ ಕಿಸ್ಸು. ಹಾಂ, ಗುಡ್ ಗರ್ಲ್. ಮಾತಾಡು, ಅಲ್ಲಿಂದಾನೇ ಮಾತಾಡು, ಅಲ್ಲಿಂದಾನೇ ಮಾತಾಡು. ಹಾಯ್ ಅಂತೇಳು. ನೀನು ಹಾಯ್ ಮಾಡಮ್ಮ ಋಷಿ, ಹಾಯ್ ಮಾಡು. ಹ್ಞೂ ಹಾಂ, ಪ್ಲೇನ್ ಕಿಸ್, ವೆರಿ ಗುಡ್ ಮಗಳೇ. ನೀನು ಹಾಯ್ ಮಾಡು ಮಗಳೇ. ಅಯ್ಯಪ್ಪು, ಹಾಯ್, ಹೇಗಿದ್ದೀರಾ ಎಲ್ಲರೂ ಕೇಳು. ಎಲ್ಲರೂ ಹೇಗಿದ್ದೀರಾ? ನಿನ್ನ ಹೆಸರೇನಮ್ಮ? ಕ್ಯೂಟ್ ಗರ್ಲ್. ಹ್ಞೂ, ಕಣ್ಣೀರು ಒರ್ಸ್ಕ, ಕಣ್ಣೀರು ಒರ್ಸ್ಕ, ಮೂತಿನೂ ಒರ್ಸ್ಕ ಸರಿಯಾಗಿ. ಹ್ಞೂ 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 ಸರಿ ಬಿಡು. ಎಲ್ಲಿಗೆ ಬಟ್ಟೆನಾ? ಇಲ್ಲೈತೆ ಬಾ. ಬಟ್ಟೆ ಹುಡ್ಕಕ್ಕೆ ಹೋದ್ಯಾ? ಇಲ್ಲೈತೆ ಬಾ. ಹ್ಞೂ ತಗೋ, ಇದ್ರ ಕೂಡ ಒರ್ಸ್ಕ. ಅದು ಒಗೆಯಕ್ಕೆ ಹಾಕಿದ್ದೀನಿ ಟವಲ್ಲು, ಇದೆ ನಂದು ಯೂಸ್ ಮಾಡು. ಯಪ್ಪ ದೇವ್ರೆ. ಹ್ಞೂ ಸರಿ.
ಅಲ್ಲ, ತಲೆ ಕೂದಲು ಜಡೆ ಹಾಕೋ ಹೋಗಿ, ಜಡೆ ಹಾಕೋ. ನೀನೇ ವೀಡಿಯೋ ಮಾಡುವಂತೆ ಹೋಗು, ನಾನೇ ಕೊಡ್ತೀನಿ ಮೊಬೈಲ್ ನಿನಗೆ. ಕೊಡ್ತೀನಿ, ನಿಜವಾಗ್ಲೂ ಕೊಡ್ತೀನಿ, ಹೋಗು. ಮಾನಸ ಹತ್ರ ಜಡೆ ಹಾಕೋ ಹೋಗು, ಹೋಗು. ನಾನು ಹಾಕ್ಲಾ, ಅಮ್ಮ ಹಾಕ್ಲಾ ನಿನಗೆ? ನನ್ನ ಹತ್ರ ಹಾಕ್ಸ್ಕೊಳ್ಳಲ್ಲ ನೀನು, ಅದಕ್ಕೆ. ಹ್ಞೂ, ಅಲ್ಲ, ಅವಳು ಎಷ್ಟು ಚೆನ್ನಾಗಿ ಜಡೆ ಹಾಕ್ಸ್ಕೊತಾ ಇದ್ದಾಳೆ. ಎರಡು ಜಡೆ ಹಾಕ್ಸ್ಕೊತಾಳೆ ಇವಾಗ. ನೀನು ಹಾಕ್ಸ್ಕೊಳ್ಳಲ್ವಾ? ಇಲ್ಲ ನೋಡು, ವೀಡಿಯೋ ಮಾಡ್ತೀಯಾ? ಫೋನ್ ಬೇಕಾ? ಹ್ಞೂ, ಬೇಕಾ? ಫೋನ್ ಬೇಕಾ? ಬೇಕಾ? ಬೇಡ ಬೇಡ ಅಂತ ಹೇಳು. ನೋ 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 ಹೇಳು.
ಏನಮ್ಮ ಅದು?
ಋತು.
ಎತ್ಕಂತೀನಿ.
ನೋ ನೋ.
ಜಡೆ ಎಲ್ಲ ಕ್ಲೀನ್ ಆಗಿ ಆಯ್ತು.
ನೋ.
ಸೊಟ್ಟೆ ಪಟ್ಟೆ ಹೋಯ್ತು ಕಣೆ ಋಷಿ. ಎತ್ಕಂತೀನಿ ನಾನು, ಎತ್ಲಿ ಓಡಾಡಲ್ಲ, ಊರ್ ಬಿಟ್ಟೆ ನೀನು. ಇಲ್ಲೇ ಎತ್ಕೊಂತೀನಿ.
ತುಂಬ ಆಟ ಮಾಡ್ತಾಳಂತಂದೇಳಿ ನಿನ್ನೆ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಇಬ್ರಿಗೂ ತಾಯ್ತ ಹಾಕ್ಸ್ಕೊಂಡು ಬಂದ್ವಿ. ನಿನ್ನೆ ಹೋಗಿದ್ವಿ, ವೀಡಿಯೋ ಮಾಡೋಣ ಅನ್ಕೊಂಡೆ, ಮಾಡೋಕ್ಕೆ ಆಗಲಿಲ್ಲ. ನಿನ್ನೆ ಹಾಕ್ಸ್ಕೊಂಡು ಬಂದಿದ್ದೀವಿ. ಏಯ್, ಸುಮ್ಮನೆ ಇರು, ಚೆನ್ನಾಗಿದೆ ನೋಡು. ಹೊಸದು ಹೊಸದು ಒಳಗಡೆ ಹಾಕ್ಕೋ, ಒಳಗಡೆ ಹಾಕ್ಕೋ, ಆಚೆ ಬೇಡ. ಹ್ಞೂ ಹ್ಞೂ ಹ್ಞೂ, ಹಂಗೆ, ಹ್ಞೂ ಹಂಗೆ. ವೆರಿ ಗುಡ್, ವೆರಿ ಗುಡ್. ಹ್ಞೂ, ಹಂಗೆ ಇರಲಿ ಒಳಗೆ. ಹಾಂ ಹ್ಞೂ, ಒಳಗಡೆನೇ ಇರಲಿ. ಹಾಂ, ತೆಗಿಯೋದು ಬೇಡ.
ಇರೋದ್ ನೋಡು ಋಷಿ, ಯಾವ ಹುಟ್ಟಾಗಿದ್ಯಾ ನೋಡೆ.
ನೋ ನೋ. ಒಳಗಡೆ ಹಾಕೋ. ಹ್ಞೂ.
ಸ್ವಲ್ಪ ನೋಡು.
ನೋ.
ಹತ್ತಿ ಮತ್ತೆ ನೋಡು ಅಂದೆ.
ಹ್ಞೂ, ನೋ.
ಇತ್ ಕಡೆ ತಿರ್ಗು, ನನ್ ಕಡೆ.
ನೋಡು, ನಕ್ರೆ ಚಂದ ಕಾಣಿಸ್ತೀಯ ಕಣೆ ನೀನು.
ಏ ಋಷಿ.
ಇವಾಗ ನೀನು ಹೆಂಗಿದಿ ಗೊತ್ತಾ? ನಾನಿನ್ನ ಬಿಡಲಾರೆ ಇದೆ ಅಲ್ಲ ಮೂವಿ, ಅನಂತನಾಗ, ನೀನು ನೋಡಿಲ್ಲ ಬಿಡು, ನಾನು ನೋಡಿದ್ದೀನಿ. ಹ್ಞೂ, ನಾನಿನ್ನ ಬಿಡಲಾರೆ ಮೂವಿ ಇದೆ ನಿಜ.
ಹ್ಮ್.
ಅನಂತನಾಗ ಹಿಂಗೆ ಎಲ್ಲ ಕೂದಲ ಬಿಟ್ಕೊಂಬಿಟ್ಟಿರ್ತಾನೆ, ಹಿಂಗೆ ಬೆಳ್ಳಗಿರ್ತಾನೆ ಕಣೆ.
ಏಯ್ ಬಸ್ಸು ತಲೆ.
ಈಗ ಬಂದ್ಯಾ ಬಾರೆ ಬಾ ಅಂತಿರ್ತಾನೆ ಅವಳನ್ನು, ಲಕ್ಷ್ಮೀನ. ನೋಡಿ ಇವಾಗ ಹಂಗೆ ಇರೋದಿಲ್ಲ ಅಡ್ಗೆ. ಕೂದ್ಲು ಹಿಂಗೆ ಅನ್ಕಮ್ಮ,
ಅಯ್ಯಪ್ಪ, ನನ್ ಮಗ ಎಂತ ಜನ ಕಾಣ್ತದಮ್ಮ.
ಮುಂದಕ್ಕೆ ಅನ್ಕಂತಾಳೆ, ಅಯ್ಯ ಹಿಂದಕ್ಕೆ ಅನ್ಕಂತಾಳೆ.
ಇತ್ಲಾಗ.
ಅಯ್ಯೋ, ಅವಳಿಗೆ ನಗು ಬಂತು. ನನ್ನ ಮಕ್ಳು ಕೂದಲ ಉದ್ದ ಆಯಿತು, ಎರಡು ಜಡೆ ಹಾಕ್ಕೊಳ್ಳಂಗಾದ್ರು ಚೆನ್ನಾಗಿ ಓಡಾಡ್ತಾರೆ ಇಬ್ಬರು. ಇಬ್ಬರು ಮಾತು ಕೇಳ್ತಾರೆ, ಎಲ್ಲ ಅರ್ಥ ಆಗುತ್ತೆ ಮಕ್ಕಳಿಗೆ. ನೋಡ್ತಿದ್ದಂಗೆ ದೊಡ್ಡವರಾಗ್ಬಿಟ್ರು, ತುಂಬ ಖುಷಿ ಆಗುತ್ತೆ ನೋಡ್ತಾ ಇದ್ರೆ. ಮಗಳೇ,
ತಗೊಳ್ ಮಗಳೇ, ತಗೊಳ್ ಋಷಿಕ.
ಯಪ್ಪ ಹೆಂಗಿದೀಗಮ್ಮ ನೀನು? ಜಡೆ ಹಾಕ್ಸ್ಕೊ, ಜಡೆ ಹಾಕ್ಸ್ಕೊ, ಜಡೆ ಹಾಕ್ಸ್ಕೊ. ಬೈಲ್, ನಾನು ಹಾಕ್ತೀನಿ. ನಾನು ಹಾಕ್ಲಾ ಅಮ್ಮ?
ಇಲ್ಲ ಅನ್ನು, ಬೇಡ ಅನ್ನು.
ಹ್ಞೂ.
ಎಲ್ಲಿ ಬಂಗಾರಿ ಅಂಕಲ್?
ಆ ಸೂಪರ್. ಅದೊಂದು ಚೂರು ಕಾಡಿಗೆ ಒಂದು ಒರೆಸ್ಕೊಂಬಿಟ್ರೆ ಇನ್ನೂ ಚಂದ ಕಾಣಿಸ್ತೀಯ ನೀನು. ಹ್ಞೂ.
ಋಷಿ ಇಲ್ಲಡ.
ಅಮ್ಮ, ಏನಮ್ಮ ಚಟ್ ಚಟ್ ಅಂತತ್ತೆ?
ಬಂಗಾರ.
ಸಾಕು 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 ಸಾಕು, ಬಾ ಋಷಿಕಾ.
ಇನ್ನೊಂದು ಕಲರ್ ಬಂದಿಲ್ಲ ಇದ್ರದ್ದು ನೋಡ್ಲಿ.
ಅಯ್ಯೋಯ್ಯಪ್ಪ,
ಓಯ್, ಇದ್ರದ್ದಿಲ್ಲ.
ಹಾಕಂತೀನ ನಾನು ಬಿಸಾಕ್ತೀನೇನೆ?
ಅಲ್ಲ ಅಕ್ಕ, ಎತ್ತಿಕ್ಬೇಕು ತಾನೆ ನೀನು.
ಹೋಗಿ ಆ ಮೂಲಿಗೊಂದು ಮೂಲಿಗೊಂದು ಬಿಸಾಕ್ತಾವ, ಎಲ್ಲೆಂತ ಎತ್ತಿರ್ಲಿ ಅತ್ತಾಗ. ಇಲ್ಲಿ ಮಾನಸ ಅಲ್ಲಿಲ್ವಾ? ಅಲ್ಲಿ ಯಾವುದೋ ಒಂದು ಕಲರ್ ತಗ, ಸೇಮ್ ಟು ಸೇಮ್ ಹಾಕ್ಬೇಕಂತ ಏನು ಅವ್ರಿಗೆ? ಅವ್ರು ದೊಡ್ಡವರಾದಾಗ ಅವ್ರು ಅಕ್ಕಂತಾರೆ ಆಗಲೇ ಸೇಮ್ ಟು ಸೇಮ್ ಅಲ್ಲಮ್ಮ. ಅವಾಗ ನಾವು ಹೇಳೋದೇ ಬೇಡ, ಮೇಕಪ್ ಅವರೇ ಮಾಡ್ಕೊಂತಾರೆ ಚಂದ. ಹ್ಞೂ, ಚುಪ್ಪರ್ ಮಗಳೇ ನೀನು.
ಮಗಳೇ. ಖುಷಿ ಋತು, ಯಾವ ಕಲರ್ ಹಾಕ್ರೆ ಚೆನ್ನಾಗಿರ್ತದ?
ಋತು, ಯಾವುದಾದ್ರೂ ಹಾಕು, ಅವಳಿಗೇನು.
ಅಯ್ಯಪ್ಪೋ.
ಏನು?
ಏನಕ್ಕ?
ಓ, ಎಲ್ಲ ಕಲರ್ ಸಿಕ್ಕುವಾ? ಹ್ಞೂ, ಸರಿ ಸರಿ ಹಾಕು.
ಬಾ ಬಾ ಬಾ.
ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂತೀಯ ಕಣೆ ನೀನು,
ಏ, ಅವಳಿ ಬೇಡಿನಿ.
ಅಲ್ವಾ?
ಏ ಬಾ, ಅವಳನ್ನ ಕರ್ಕೊಂಬರಕ್ಕ.
ಅಮ್ಮ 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 ಅಮ್ಮ, ಇಂಥ ಕೆಲಸ ಎಲ್ಲ ಮಾಡಬೇಡಮ್ಮ, ಇಂಥ ಕೆಲಸ ಮಾಡೋಕೆ ಹೋಗ್ಬೇಡ ನೀನು.
ಋಷಿ ತಗಳೆ. ಋತು, ಋತು,
ಬೇಡ ಬೇಡ, ಪ್ಲೀಸ್ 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 ಮಗಳೇ.
ಎತ್ತಿಕ್ಕು ನೀನು.
ಹ್ಞೂ, ಎತ್ತಿಕ್ಕಿದೆ.
ಬರ ಬಂಗ. ಮಮ್ಮಿ ಕಡ್ಡಿ ತಗೊಂಡು ರಾಡ್ ಬಿಡೋಣ. ಒಂದ್ ಕಡ್ಡಿ ತಗೊಂಡು ರಾಡ್ ಬಿಡೋಣ.
ಏ, ಕೆಲಸ ಮಾಡಿ ಮಾಡಿ ಸಾಕಾಗತ್ತೆ, ಸುಮ್ಮನೆ ಇವಾಗ ಕೂತಿದ್ದೀನಿ.
ಕೂಕ ನಾನು ಎದ್ದು ಕೂಕ ಬೇಡ ಅಂತ ಅನ್ನ ಏನೋ.
ಮತ್ತು ನೀನು ಅದೆಲ್ಲ ತೆಗ್ದಿಡು ಅಂತ ಹೇಳ್ದೆ ಅಲ್ಲ, ಅದಕ್ಕೆ ಹೇಳ್ದೆ.
ಏನ್ ತೆಗ್ದಿಡು?
ಈಗ ಇದೇನು ಪೌಡ್ರ್ ಡಬ್ಬೆ
ನಿನ್ ಕಡ್ಮೇಲೆ ಹಾಕಕ್ಕ ಹಾಕಕ್ಕ
ನೋಡು, ಮತ್ತೆ ಋಷಿಕ ಜುಟ್ಟು ಕಿತ್ಕೊಂಡ್ಲು. ಅಯ್ಯೋ ದೇವ್ರೆ, ನೀನು ಇದೇ ಮಾಡ್ತಾ ಇರೋದ ಮಾನಸ. ಅದಕ್ಕೆ ನಾನು ಇವ್ರನ್ನ ರೆಡಿ ಮಾಡೋಕೆ ಇಷ್ಟಪಡಲ್ಲ. ಆ ಇಲ್ಲಾಡ್ ಕೂದ್ಲಗ, ಇಲ್ಲಾಡು ಇಲ್ಲಾಡು ಇಲ್ಲಾಡ್ಗ ಋಷಿ, ಇಲ್ಲಾಡ್ಗ.
ಕೊಡೆ ಋತು.
ಅಯ್ಯಮ್ಮ, ವಾವ್.
ಋತು ನೋಡಲ್ಲ ಇಲ್ಲ.
ಯಾವಾಗಲೂ ಕಿರ್ಚಬಾರ್ದು.
ಒಂದು ಉದ್ದ ಒಂದು ತುಂಡಾಯ್ತು ಹೋಗಕ್ಕ.
ಏಯ್, ಯಾವಾಗಲೂ ಕಿರ್ಚಬಾರ್ದು ಕಣೆ.
ಬೈಲಿ. ಒಂದು ಉದ್ದ ಒಂದು ತುಂಡಾಯ್ತು ಬಾರೆ.
ಚೆನ್ನಾಗೈತೆ ಬಿಡು. ಹ್ಞೂ, ಚೆನ್ನಾಗೈತೆ. ಹ್ಞೂ ಹ್ಞೂ ನಗು ಒಂದು ಸ್ವಲ್ಪ ನಗು, ಸ್ಮೈಲ್ ಮಾಡು. ಈ ಏನು ಹಂಗಲ್ಲ, ಈ ನಗು ನಗು. ಹ್ಞೂ, ಹಂಗೆ. ಈ ಚಂದ ನಗು, ಜೋರಾಗಿ ನಗು.
ಹೋಗಮ್ಮ.
ಏನು?
ಇಟ್ಕೊಂಡಿದ್ಯೇನ್ರೇ?
ಬಾ ಇಲ್ಲೇ ಋತು, ನೀನು ಬಾ. ಋಷಿ, ನೀನು ಬಾ. ಅಯ್ಯೋ ಅಯ್ಯೋ, ಬೇಡಮ್ಮ.
ಹುಟ್ಟುಗುಣ ಸಿಗ್ಬೋದು.
ಯಾಕಮ್ಮ? ಚಿಕ್ಕ ಮಕ್ಳು ಕಣೆ, ಅವಕ್ಕೆ ಏನು ಗೊತ್ತಾಗುತ್ತೆ? ಅಲ್ಲ, ನಿನ್ನ ಜುಟ್ಟು ಆ ಕಡೆದು ಹೆಂಗೆ ಹಾಕಿದಿ ಅಂತ ಒಂದು ಸ್ವಲ್ಪ.
ಅಯ್ಯ, ಹೆಂಗೋ ಒಂದು ಹೋಗತ್ತ. ಒಂದು ದುಡ್ಡು.
ಆ?
ಏನ್ ಬಟ್ಟೆ ತಗೊಂಡ್ ಒಡ್ಸ್ಬೇಕೆ ಹುಡುಗಿಗೆ?
ತಮ್ಮ, ಯಾಕೆ ಹೊಡಿತೀಯ ಮಗಳೇ?
ಓಯ್.
ಹ್ಞೂ ಹ್ಞೂ ಬಟ್ಟೆ ತಗೊಂಡು ಒರೆಸ್ತೀನಮ್ಮ, ಒರೆಸಿ ಮತ್ತೆ ಚಂದ ಮಾಡಿ. ಆಯ್ ಬಾ, ಒರೆಸ್ತೀನಿ ಬಾ. ಚೆನ್ನಾಗಿ ಕಾಣಿಸ್ತಾ ಇಲ್ಲ ನೀನು. ಇವಾಗ ಸಾಯಂಕಾಲ ಆಗಿರೋದ್ರಿಂದ ದಾಳಿಂಬ್ರೆ ಹಣ್ಣು ಸುಲ್ಕೊಡ್ತಾ ಇದ್ದೀನಿ ಮಕ್ಕಳಿಗೆ, ಸ್ನ್ಯಾಕ್ಸ್ ಟೈಮು. ಅದಕ್ಕೆ ಇಬ್ಬರು ಏನು ಮಾಡ್ತಾಯಿದ್ದಾರೆ ತೋರಿಸ್ತೀನಿ ನೋಡಿ. ಬೇ, ಏನಮ್ಮ? I, first ನಿನ್ನ ಬಟ್ಲದಾಗ ಖಾಲಿ ಮಾಡಿ, ಅವಳ ಬಟ್ಲಾಗ ಕೈ ಹಾಕ್ತೀಯ? ಆಯ್, ನಿನ್ನ ಬಟ್ಲಾಗು ತಿನ್ಕ. ನೀನು ಯಾಕೆ ಕೊಡ್ತೀಯ ಅವಳಿಗೆ? ನೀನು ತಿನ್ಕ, ನೀನು ದೂರ ಕುಂತ್ಕೋಗ, ಅಲ್ಲಿ ದೂರ ಹೋಗಿ ನೀನು. ಅಪ್ಪ ನೀರು ಕಾಯಿಸೋಕ್ಕೆ ತೆಂಗಿನ ಮಟ್ಟೆ ತರಕ್ಕೆ ಹೋಯ್ತು ಮಗಳೇ. ಅಪ್ಪೇ ಅಂತ ಕರೆಯಕ್ಕೆ ಬಂದಾರ ಇಬ್ಬರು. ಅಯ್, ಚೆಲ್ಲೋಗುತ್ತೆ ಚೆಲ್ಲೋಗುತ್ತೆ ಕಣೆ ನಿಂದೆ ಋಷಿ. ದಾಳಿಂಬ್ರೆ ಹಣ್ಣು ವೆರಿ ಫೇವ್ರೇಟ್ ನನ್ನ ಮಕ್ಕಳಿಗೆ. ದಾಳಿಂಬ್ರೆ ಹಣ್ಣು, ಆ್ಯಪಲ್ಲು, ಫ್ರೂಟ್ಸು. ಏಯ್, ಚೆಲ್ಲಬಾರ್ದು. ಏಕೆ ಚೆಲ್ತಾ ಇದೆಯಾ? ಇಲ್ಲ, ಅದ್ರ ಮೇಲೆ ಇಟ್ಟರೆ ಬಿದ್ದೋಗುತ್ತೆ, ಅದ್ರ ಮೇಲೆ ಇಡೋಕ್ಕಾಗಲ್ಲ. ಇಲ್ಲಿ ಬಂದಿಡು ಬೇಕಾದರೆ, ಇಲ್ಲಿ ಬಂದಿಡು. ಎಲ್ಲ ಫ್ರೂಟ್ಸು ತುಂಬ ಇಷ್ಟಪಡ್ತಾರೆ ಇಬ್ಬರು. ಬಟ್ ಅವಳು ತರಕಾರಿನೂ ತಿಂತಾಳೆ. ತರಕಾರಿ ಅಂದರೆ ಸೌತೆಕಾಯಿ ಇಷ್ಟ, ಕ್ಯಾರೆಟ್ ಇಷ್ಟ ಅವಳಿಗೆ. ಈ ಥರ ತರಕಾರಿ ಇಷ್ಟಪಡ್ತಾಳೆ ತಿನ್ನೋದಕ್ಕೆ. ಮತ್ತು ತೊಗರಿಕಾಳು, ಹಸಿ ತೊಗರಿಕಾಳು, ಈ ಥರದ್ದೆಲ್ಲ ಇಷ್ಟ ಆಗುತ್ತೆ ಅವಳಿಗೆ. ಇವಳಿಗೆ ಕೇಕು, ಚಾಕ್ಲೇಟು ಈ ಥರ ಇಷ್ಟ ಆಗುತ್ತೆ. ಬಟ್ ಏನಂದರೆ ಜಾಸ್ತಿ ಕೊಡಲ್ಲ ನಾವು, ಜಂತುಹುಳ ಆಗೋ ಟೈಮ್ ಆಗಲ್ವ, ಅದಕ್ಕೋಸ್ಕರ ಕೊಡಲ್ಲ. ಇವಳು ಇಷ್ಟ, ಕೊಡಲ್ಲ. ತರಕಾರಿಗಳು ತಿನ್ನಲ್ಲ. ಈ ದಾಳಿಂಬೆ ಹಣ್ಣು ತಿನ್ಕೊಂತಾಳೆ ಅಲ್ಲಮ್ಮ? ತಿಂತೀಯಾ? ಇಷ್ಟನಾ ನಿನಗೆ ಶಣ್ಣಿ? ಇಷ್ಟನಾ ನಿನಗೆ? ಬಿತ್ತಾ ಕೆಳಗಡೆ? ಇರಲಿ ಬಿಡು, ನೀನು ಬಟ್ಲದಾಗಿರೋ ತಿನ್ನು ಸಾಕು, ಆರಿಸ್ಕೊಂಡು ತಿನ್ನೋ ಅವಶ್ಯಕತೆಯೇ ಇಲ್ಲ.
ಒಂಥರ ಕ್ಯೂಟು. ಯಾವಾಗ ನಗುತ್ತಾಳೆ, ಯಾವಾಗ ಅಳುತ್ತಾಳೆ ಹೇಳೋಕ್ಕೆ ಆಗಲ್ಲ. ಯಾಕಮ್ಮ ಚೆಲ್ಬಿಟ್ಟೆ? ನಾಯಿಗೆ ಹಾಕ್ಬಿಟ್ಯಾ ಎಲ್ಲದು? ಓ, ತಿನ್ನಲ್ಲ ಅದು. ಆಯ್, ತಿನ್ನಲ್ಲ ಅದು. ನಾನಿವಾಗ ನಿನ್ಗೆ ಹಣ್ಣು ಕೊಡಲ್ಲ ಅಷ್ಟೇ, ಇನ್ನು ಅಷ್ಟೇ. ಹಾಂ, ಎಲ್ಲ ಚೆಲ್ಲ ಹಾಕಿದ್ಲ ಮಗಳೇ. ಅದ್ರಾಗ ಏನೈತೆ ಅಂತ ಉದುರಿಸ್ತಾ ಇದೀಯ ಇನ್ನು ನೀನು? ಪಾಪ ತಿಂತಿ ಅಂತ ನಾನು ಇದು ಮಾಡಿದರೆ ನಿನ್ನ ನಾಯಿಗೆ ಹಾಕಿದೆ ಎಲ್ಲದು ತಗೊಂಡೋಗಿ. ಈಗ ಬಟ್ಲು ಸವ್ರು ಬಟ್ಲು ತಿಕ್ಲು ಬೇಳೆ. ಹ್ಞೂ, ಅಯ್ಯೋ ದೇವ್ರಿ, ಬಚ್ಚಲ ಮನೆಗೆ ಹಾಕ್ಬೇಕಂತ ಗೊತ್ತಿಲ್ವಾ? ಯಾಕಮ್ಮ, ಯಾಕ್ರೆ ಹಿಂಗೆ ಆಡ್ತಾ ಇದ್ದೀರಾ? ಇವ್ರೇನಂದರೆ ತಿಂದ್ಬಿಟ್ಟು ಸೀದಾ ಬಚ್ಚಲ ಮನೆಗೆ ಬಿಸಾಕ್ತಾರೆ. ಅಂದರೆ ಬಚ್ಚಲ ಮನೇಲಿ ಅಲ್ವಾ ಎಲ್ಲ ಇಡೋದು ನಾನು, ಪಾತ್ರೆಗಳು ಅದೆಲ್ಲ, ಅದಕ್ಕೆ ಅಲ್ಲಿ ಹಾಕ್ತಾರೆ. ಏ ಏ ಏನು ಆಗಲೇ ತೀಟೆ ಮಾಡ್ಕೊತ ಇದ್ದೀರಾ ಇಬ್ಬರು? ಬಿಡು ಋಷಿಕಾ, ಅವಳ್ದದು ನಿನಗೆ ಕೊಟ್ಟಿದ್ದೆ ತಾನೆ. ತಿನ್ನು ಅಂತಂದ್ರೆ ಅಲ್ಲಿ ಚೆಲ್ಬಿಟ್ಟು ಅಲ್ಲಿ ಬಟ್ಲು ಬಿಸಾಕಿದೆ. ಇವಾಗ ಅವಳಿಗೆ ಕೈ ಹಾಕ್ತೀಯಾ? ಏಯ್ ಬಿಡು ಬಿಡು, ಕಡ್ದು ಬಿಡ್ತಾಳೆ ಅವಳಿಗೆ ನಿನ್ನ. ನೀನು ಈ ಥರ ಮಾಡಿದರೆ. ನೀನು ಯಾಕೆ ಬಿಸಾಕಿದೆ? ಅಲ್ಲಿ ನೋಡು, ನೀನು ನೋಡು ಬಟ್ಲೋಗಿ, ನಿನ್ನ ಬಟ್ಲು ಎಲ್ಲೈತೆ ನೋಡೋಗು, ಹೋಗು. ತಪ್ಪಲ್ವ ಇದು ನಿಂದು? ಹಾಂ, ತಪ್ಪು ತಾನೆ. ಅವಳು ನಿಧಾನವಾಗಿ ತಿಂತಾಳೆ ತಾನೆ, ನಿನ್ನಂಗೆ ಫಾಸ್ಟಾಗೆಲ್ಲ ತಿಂದು ಚೆಲ್ಲಾಡಲ್ಲ ಅವಳು. ನೀನು ತಿನ್ನು ಮಗನೇ, ಬಂಗಾರಕ್ಕ ನೀನು. ತೀಟೆ ತಿಮ್ಮಿಯಾಗ್ಯಾಳ ಈಗ 2 ದಿನಲಿದ್ದ ಯಾಕೋ. ಏನು ನಿಜ ತಾನೇ ನಾನು ಹೇಳ್ತಾ ಇರೋದು? ನೋಡ, ಸ್ಟೋನ್ಗಳೆಲ್ಲ ತಿನ್ನೋಕೆ ಹೋಗ್ಬೇಡ. ನನ್ನ ಬಟ್ಟೆ ಮೇಲೆ ಸ್ಟೋನ್ ಇದೆ, ಅದೆಲ್ಲ ಕಿತ್ಕೊಂಡು ಕಿತ್ಕೊಂಡು ಬಾಯಲ್ಲಿ ಹಾಕ್ಕೊಂತಾಳೆ. ಏಯ್ ರುಚಿ ಮಾಡಬಾರ್ದು ಕಂದ, ಅದು ತಿನ್ನಬಾರ್ದು ಮಗಳೇ. Okay, thanks for watching. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಯಾಕೆ? ಹಾಂ, ಯಾಕೆ ಋತು, ಯಾಕಮ್ಮ ಹೋದೆ ಅಲ್ಲಿಗೆ? ಯಾರು ಬಂದರು? ಬಾ, ಯಾರು ಬಂದಿಲ್ಲ ಬಾರೇ. ಓಹೋ, ಗೆಜ್ಜೆ ಶಬ್ದ.
ಬಾ ಬಾ ಬಾ.